ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಅತ್ತಿಗೆಯವ್ರ ಅಕ್ಕರ ಮನೆ ಗೃಹ ಪ್ರವೇಶ ಆಯ್ತಲ್ಲ, ಅದು ಕಂಟಿನ್ಯೂಷನ್ ವ್ಲಾಗ್ ಇದ್ದು. ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೇಲಿ ಹಾಲು ಕುಸ್ಬೇಕಲ್ಲ, ಮತ್ತು ಲಕ್ಷ್ಮೀ ಪೂಜೆ ಎಲ್ಲ ಇತ್ತು. ಹಾಗಾಗಿ ಬೆಳಗಿನ ಜಾವ ಒಂದು ಐದು ಗಂಟೆ ಅಂತ ಅನಿಸುತ್ತೆ, ನಾಲ್ಕು ಮುಕ್ಕಾಲು ಐದು ಗಂಟೆಯಲ್ಲಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಲು ಕುಸ್ಬೇಕು, ಮನೆ ಗೃಹ ಪ್ರವೇಶ ಆಗಬೇಕು ಅಂತ ಹೇಳಿ ಹಸುನೆಲ್ಲ ಹಿಡ್ಕೊಬಂದು. ಇವನು ರಾಮು ಪಾಪ ಚಳಿ ಸಿಕ್ಕಾಪಟ್ಟೆ ಚಳಿ ಇದೆ ಅಲ್ಲಂತೂ. ಬೆಳಗಿನ ಜಾವನೇ ಹಸು ಹಿಡ್ಕೊಬಂದು ನಿಂತಿದ್ದ. ಅಂದರೆ ಪೂಜೆ ಎಲ್ಲ ನಡೀತಾ ಇತ್ತು. ಇನ್ನು ಮನೇಲಿ ಅಂದರೆ ಹಳೆ ಮನೆಯಿಂದ ಹೊಸ ಮನೆಗೆ ದೇವ್ರ ಫೋಟೋ ಎಲ್ಲ ತೊಗೊಂಡೋಗ್ಬೇಕಲ್ಲ, ಹಾಗಾಗಿ ಅದು ಪೂಜೆ ಎಲ್ಲ ನಡೀತಾ ಇತ್ತು. ನಾವು ಬೆಳಗ್ಗೆ ತುಂಬಾ ಚಳಿ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂದ್ಕೊಂಡೆ, ಮಲ್ಕೊಂಡಿದ್ದು ಲೇಟಾಯಿತು. ಅಂದರೆ ನೆಲ ಇದಕ್ಕೆ ತಾ ಸಗಣಿ ಎಲ್ಲ ಹಾಕಿ ಸಾರಿಸಿ ರಂಗೋಲಿ ಹಾಕಿದ್ದಿದ್ದು. ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಯಿತು ನಾವು ಮಲ್ಕೊಳ್ಳೋ ಅಷ್ಟರಲ್ಲೂ. ರಂಗೋಲಿ ಎಲ್ಲ ಹಾಕಿ ಮಲಗಿದ್ದೆ ಮಧ್ಯರಾತ್ರಿ ಆಯಿತು. ಮತ್ತು ಇನ್ನು ಮತ್ತೆ ನಾಲ್ಕು ಗಂಟೆಗೆಲ್ಲ ನಾವು ಎದ್ದಿದ್ದು. ಹಸುಗ ಹಸು ಅಂತೂ ಅದು ಆರತಿ ಮಾಡಬೇಕಾದ್ರೆ ಬೆಂಕಿ ಎಲ್ಲ ಕಾಣುತ್ತಲ್ಲ, ಹಾಗಾಗಿ ಹಿಂದಿಂದೆ ಹೋಗ್ತಾ ಇತ್ತು. ಬೆಳಗಿನ ಜಾವ ಚಳಿ ಬೇರೆ ಸಿಕ್ಕಾಪಟ್ಟೆ ಇತ್ತು.
ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತೆ ಮದವ್ಯೋ ಸಾನೀತಿ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತೆ ಸ್ವಪ್ರಕಾಶ ಮಹಾದೇವ.
ಪ್ರತಿಷ್ಠತಾಂ.
ದೃಶ್ಯತಾಂ ವೇದಪಾದಾಯ ಧೀಮಹಿ ತನ್ನೋ ಋಷಭ ಪ್ರಚೋದಯಾತ್.
ಶ್ರೀ ಶೃಂಗಾಯ ವಿದ್ಮಹೇ ಧೀಮಹಿ ತನ್ನೋ ಶ್ರೀ ಋಷಭದೇವತಃ ಪ್ರಚೋದಯಾತ್. ಶ್ರೀ ಋಷಭದೇವತಾಭ್ಯಾಂ ನಮೋ ನಮಃ. ಸಮಸ್ತ ಸರ್ವ ಷೋಡಶೋಪಚಾರ ಪೂಜಾರಾಧನಂ ಸಮರ್ಪಯಾಮಿ.
ಪೂಜಾರಾಧನಂ ಸಮರ್ಪಯಾಮಿ.
ಹಿರಣ್ಯಪಾತ್ರ
ಮದೋಃ ಪೂರ್ಣಂ ದದಾತಿ ಮದವ್ಯೋ ಸಾನೀತಿ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಆಯುಸ್ತೇಜೋ ದದಾತಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ.
ಭವಂ ಭವಾಮಿ ಸಹಿತಂ ನಮಾಮಿ. ಓಂ ಶ್ರೀ ಋಷಭದೇವತಾಭ್ಯಾಂ ನಮೋ ನಮಃ.
ಭ್ಯಂ ನಮೋ ನಮಃ.
ಕರ್ಪೂರಾದಿಮಂಗಲ ಜ್ಯೋತಿರ್ದೀಪಂ ದರ್ಶಯಾಮಿ.
ಮಂಗಲಜ್ಯೋತಿರ್ದೀಪಂ ದರ್ಶಯಾಮಿ.
ಧೂಪದೀಪಾನಂತರೇ ಆಚಮನೀಯಂ ಸಮರ್ಪಯಾಮಿ.
ಧೂಪದೀಪಾನಂತರೇ ಆಚಮನೀಯಂ ಸಮರ್ಪಯಾಮಿ.
ರಾಜಾಧಿರಾಜಾಯ ಪ್ರಸಹ್ಯ ಸಾಹನೇಃ
ಪ್ರಸಯ್ಯಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಾ ಮೇ ಕಾಮಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರ ವೈ ಶ್ರವಣೋ ದದಾತ ಶ್ರವಣಾಯ ಮಹಾರಾಜಾಯ ತೇ ನಮೋ.
ಸ ಮೇ ಕಾಮೇಶ್ವರ ವೈಃ ಶ್ರವಣೋ ದದಾತ್ ಕುಬೇರಾಯ ವೈ ಶ್ರವಣಾಯ.
ಕೈ ಕೊಡು, ನಾಲ್ಕು ಕೊಟ್ಬಿಡಲ್ಲ. ಸರಿ ಸರ್, ಹೋಗ್ಬೋದಾ?
ಹಸು ಈ ಕಡೆ ನಿಲ್ಸ್ಕೊಂಬಿಡಿ, ಅದು ಕೊಟ್ಬಿಡಿ. ಇಬ್ರು ಜೊತೆ ಬರೋ ನೀನು. ಎಲ್ಲ ಮಗನು ಬರೋ.
ಏ ಮನೋ,
ಹಾಂ, ನಿಂತ್ಕೊಳ್ಳಿ ಅಂದ್ರೆ ಫೋಟೋ.
ನಿಂತ್ಕೊಳ್ರಿ ಎಲ್ಲ. ಬರ್ರಿ ಹಸು ನೋಡಿ, ಬರ್ಲಿ ಈ ಕಡೆ.
ನಿಧಾನ ನಿಧಾನ ಜಾರ್ದಾತು ಮರೆ ಚಿನ್ನಿ, ನಿಧಾನ ತಿರ್ಗ್ಲಿ, ಇರು ಇರು.
ಗಣಪತಿರ್ದೇವತಾ ಮಹಾಲಕ್ಷ್ಮೀರ್ದೇವತಾ ಕೃಪಾ ಆಶೀರ್ವಾದ ತಥಾಸ್ತು.
ಸಿದ್ಧಿರಸ್ತು ತಥಾಸ್ತು.
ಎಲ್ಲ ಕಟ್ಬಿಟ್ರು.
ಗುರುಜಿ.
ಈ ಸಿಂಕ್ಗೆ ಇದ್ರ ಮೇಲ್ಗಡೆ ಇನ್ನೊಂದು ರೌಂಡ್ಸ್ ಕ್ಯಾಪ್ ಬರುತ್ತೆ, ಅದನ್ನ ಹಾಕಿ. ಇಲ್ಲ ಅಂದ್ರೆ ನೀವು ದಿನಕ್ಕೆ ಎರಡು ಮೂರು ಸಲ ಏನಾದರೂ ಕ್ಲೀನ್ ಮಾಡಬೇಕು. ಆ ನೀಟಾಗಿ ಹೋಗಿ ಕಟ್ಕೊಂಡ್ಬಿಡ್ತದೆ.
ಪರಾಲೈಕ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ.
ಆಶೀರ್ವಾದ ಮಾಡಿರಿ.
ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮತ್ವಾದಿನಾಯಕಾನ್ ಪಂಚಬ್ರಹ್ಮಮಯಾನ್ ನೌಮಿ ಪಂಚಾಚಾರ್ಯಾನ್
ಆ
ಪಂಚಾಚಾರ್ಯಾಂ ಜಗದ್ಗುರು ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭತಿಥೌ
ಜಗದ್ಗುರು. ಓಂ ಪೂರ್ವೋಚ್ಚರಿತ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೋ ಹಸ್ಯ ಯಜಮಾನಸ್ಯ ನೂತನ ನಿರ್ಮಿತ ಶ್ರೀ ಸಿದ್ದೇಶ್ವರ ಸ್ವಾಮಿ ನಿಲಯಸ್ಯ ಗೃಹ ಪ್ರವೇಶ ಪೂಜಾನಂತರೆ ಶ್ರೀಮಾತಾ ಅನ್ನಪೂರ್ಣೇಶ್ವರಿ ದೇವತಾ ಅನುಗ್ರಹತ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮೇವ ಬಂಧನಾತ್ ಮೃತ್ಯುರ್ಮುಕ್ಷಿಮಂ.
ನಾಮಃ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯುರ್ಮುಕ್ಷಿಮಮೃತೇನ ಆಯತನವಾನ್ ಭವತಿ.
ಮುಂದೆ ಬನ್ನಿ.
ನಾನಾವಿಧ ಪರಿಮಳ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ವನಸ್ಪತಿಸೋಪೇತೋ ಗಂಧಾಢ್ಯೋ ಧೂಪೋತ್ತಮಃ ಅಗ್ರೇ ಸರ್ವದೈವಾನಾಂ ಧೂಪೋಯಂ ಪರಿಗೃಹ್ಯತಾಂ.
ಗಂಧಾಢ್ಯೋ ಧೂಪೋತ್ತಮಃ ಸರ್ವದೇವಾನಾಂ ಧೂಪೋಯಂ ಪರಿಗೃಹ್ಯತಾಂ. ಓಂ ಶ್ರೀ ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯಾಂ ನಮೋ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ.
ಓಂ ಶ್ರೀ ಯಜ್ಞೇಶ್ವರ ಸ್ವಾಮಿ ದೇವತಾ ದೇವಾಯ ಪ್ರಸಹ್ಯ ಸಾ ಹಾಪ್ಯಾಯಸ್ವ ಸಮೇತಮೇ ವಿಶ್ವನಃ ಸೋಮರ್ಷ್ಣ್ಯಂ ಭವಾವಾಜ ಸಂಗತೆ ಶ್ರೀಮಾತಾ ಅನ್ನಪೂರ್ಣೇಶ್ವರ್ಯೈ ನಮೋ ನಮಃ.
ಪ್ರಸಹ್ಯ ಮಯೇತ ವಿಶ್ವನ ಸೋಮರ್ಷ್ಣ್ಯಂ ಭವಾವಾಚ ಸಂಗತೆ.
ಗೋಕ್ಷೀರೇಣ ಸ್ನಾಪಯ. ಓಂ ಭೂರ್ಭುವಸ್ವಃ ಇತ್ಯಗ್ನಿಂ ಪ್ರತಿಷ್ಠಾಪ್ಯ. ಓಂ ಭೂರ್ಭುವಸ್ವಃ ಇತ್ಯಗ್ನಿಂ ಪ್ರತಿಷ್ಠಾಪ್ಯ ಇತ್ಯಗ್ನಿಂ ಪ್ರತಿಷ್ಠಾಪ್ಯ ಭವಂತೋ ಬ್ರುವಂತೋ. ಸಕ್ಕರೆ ಒಂಚೂರು ತರಿಸ್ಕೊಳ್ಳಿ. ಹಾಲು ಉಕ್ಕಿದ ಮೇಲೆ ಸಕ್ಕರೆ ಹಾಕಿ ದೇವರ ಹತ್ರ ಒಂದು ಲೋಟ ತೆಗೆದಿಟ್ಕೊಳ್ಳಿ. ನೀವು ಕುಡಿರಿ, ನಮಗೂ ಕೊಡಿ,
ಗ್ಲಾಸ್ ಎತ್ಕೊಂಬಂದ್ಬಿಡ್ಲ ಹಂಗೆ.
ಹಾ, ಗ್ಲಾಸು ಬೇಕು.
ನಮಸ್ಕಾರ ಬರೋಣ ಕೊಡಿ.
ಅನ್ನ ಇಕ್ಕುಡು ಮೊಸರು ಇಕ್ಕುಡು.
ಅಪ್ಪಿ ಮಲ್ಗೆ ಹಾರ ತಗೊಳಕ್ಕಿಲ್ವೇನೋ?
ಹ್ಮ್ ಇದು ಮಲ್ಗ್ಯಾರ ಐತೆ.
ಮಲ್ಗೆ ಹಾರ ನೀವು ಹಾಕಳ.
ಹಾಕ್ಸ್ತೀನಿ ಹಾಕ್ಸ್ತೀನಿ.
ಕರೆಕ್ಟ್ ಟೈಮ್ ಬರ್ತೀಯಲ್ಲ ನೀನು, ಕಲ್ತ್ಬಿಟ್ಟಿದ್ದೀರಿ ಕೆಲಸನೇ. ಅಮ್ಮ ಹಾಲು ಬಂದಮ್ಮ ನೀನು? ಹೌದಾ ಪುಟ ಬಂದು ನೀನು ನೋಡ್ಕೊಂಬಿಡ ಹಾಲ್ಕ.
ನಿಧಾನದಾಗ ಹೋಗಪ್ಪ ನಡ್ಕೊಂಡು. ಹೌದಾ? ನಿನ್ ಫೋಟೋ ವಿಡಿಯೋನೇ ಬರ್ತದೆ.
ನಿಂದೇನು ಕೆಲಸ ಇಲ್ಲ, ಹೋಗ ಕಡೆಗೆ.
ಅಯ್ಯೋ ಆಯ್ತು ಬಿಡು.
ಏನು ತಮಾಷೆ ಅದು ಅವ್ರದ್ದು. ಅದು ನೋಡಿ,
ಹೇಳ್ಕೊಡ್ರಿ ಹೆಂಗ್ ವಿಡಿಯೋ ಮಾಡೋದು ಅಂತ.
ನೀವು ಮನೇಲೆ ಯೂಟ್ಯೂಬ್ ಬಿಡ್ತಾ ಇದ್ದೀರಲ್ಲ, ಇನ್ನೇನು ಮತ್ತೆ?
ಹಾಂ ಹಾಂ
ಹಾಂ, ಇಬ್ಬರು ಬರ್ರಿ, ಇಬ್ಬರು ಸಕ್ಕರೆ ಹಾಕಿ ಇಸ್ಕೊಳ್ರಿ.
ಹಾಂ ಎಲ್ಲಿ ಇವರು ಬೇಡ ಅಂತಾರೆ, ಬೇಡ ಒಬ್ರೆ.
ಸ್ವಲ್ಪ ಹಾಂ, ಮೇಲಿಂದ ಹಾಕಿ. ಹಾಂ ಹಾಂ, ಸಾಕು.
ಹ್ಞೂ ಸಾಕು ಸಾಕು ಸಾಕು, ಜಾಸ್ತಿ ಕುಡಿಯೋಕ್ಕಾಗಲ್ಲ ಆಮೇಲೆ ಹಾಲು.
ಅಜ್ಜಿ ಪದ್ದಜ್ಜಿ.
ಹಾಗೆ ಇರ್ರಿ, ಹಾಗೆ ಇರ್ರಿ. ಹ್ಞೂ, ಗುಡ್. ನಗ್ತಾ ಇರ್ರಿ.
ಅವ್ರು ಯಾವಾಗ ನಗಿತಾನೆ ಇರ್ತಾರೆ ಅವ್ರು.
ಪ್ರಭು, ಇನ್ನೊಂಚೂರು ಕತ್ತಮ್ಮ ಹಿಂಗೆ. ಹಾಂ ಹಾಂ, ನಗ್ತಾ ಇರಲಿಲ್ಲ.
ಮಗ ನೋಡ ಹೆಂಗಿದೆ. ಅಯ್ಯೋ.
ಮೊಸರಪ್ಪ.
ಏನು ಮದುವೆ ಮದುವೆಗೆ ಹಾಕಿದ್ದೇನಾ?
ಓಂ ಭದ್ರಂ ಕರ್ಣೇ ವಿಶೃಣ್ಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ
ಹಾಗೆ ಇರಿ ನೋಡ್ರಿ.
ಶ್ರೀರಂಗೈಃ
ಹಾಂ,
ಸ್ತುಷ್ಟುವಾಗಂಸಸ್ತನೂಭಿಃ ದೇವಹಿತಂ ಯದಾಯುಃ ಶತಮಾನಂ ಭವತಿ ಶತಾಯು
ವಿಷೇಮದೇವಹಿತಂ ಯದಾಯುಃ ಶತಾಯು ಪುರುಷಶತೇಂದ್ರಿಯಃ
ಇಲ್ಲಿ ನೋಡ್ರಿ.
ಪುರುಷಶತೇಂದ್ರಿಯಃ ಪ್ರತಿಷ್ಠತೆ
ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಸ್ಟ್ರೈಟಾಗಿ ನಿಂತ್ಕೊಳ್ರಿ, ಸ್ಟ್ರೈಟಾಗಿ ನಿಂತ್ಕೊಳ್ರಿ.
ದಂಪತ್ಯೋ ಶತ ಸಂವತ್ಸರಂ ದೀರ್ಘಮಾಯುಃ.
ಹಾಂ ಹಾಂ ಓಕೆ. ಎಷ್ಟು ವರ್ಷ ಆಯ್ತಣ್ಣ? ತಲೆ ಮೇಲೆ ಮಾಡಿ.
ಆಯ್ತಲ್ಲ, ಹದಿನಾರು ವರ್ಷ ಆಯ್ತು.
ಹಾಂ, ಸೇಮ್ ನಮ್ದು.
ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಪಂಚಾಸ್ಯ ವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಯಾನೋ ಮೇ ಪಂಚಾಚಾರ್ಯಾನ್ ಜಗದ್ಗುರು.
ಓ ವಾಗರ್ತಾಯ
ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗದಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ.
ಮಹಾದೇವಿ ಚ ವಿದ್ಮಹೇ
ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ದೇವತಾ ಪ್ರಚೋದಯಾತ್.
ಓಂ ಚಂದ್ರಾಯ ನಮಃ.
ನಮಃ. ಮಹಾಲಕ್ಷ್ಮೀ ನಮಃ.
ಓಂ ಚಂದ್ರ ಸಹೋದರ್ಯೈ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಚತುರ್ಭುಜಾಯೈ ನಮಃ. ಓಂ ಚಂದ್ರರೂಪಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಇಂದಿರಾಯೈ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಇಂದುಶೀತಲಾಯೈ ನಮಃ.
ಮಹಾಲಕ್ಷ್ಮೀ ನಮಃ. ಮಹಾಲಕ್ಷ್ಮೀ ನಮಃ.
ಓಂ ಮಹಲ್ಲಾದಾಜನನ್ಯೈ ನಮಃ. ಓಂ ಪುಷ್ಟ್ಯೈ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಶಿವಾಯೈ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಶಿವ ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಹುತ ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಹುತ ಬಾರೆ.
ಮಹಾಲಕ್ಷ್ಮೀ ನಮಃ. ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಹುತ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಹುತ ಬಾರೆ.
ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ನಮಃ.
ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ
ವನದೇವತಾಭ್ಯಾಂ ನಮೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವರ್ತಮಾನೋ ನಿವೇಶನಮೃತಮರ್ತ್ಯಂಚ ಹಿರಣ್ಯೇನ ಸವಿತಾರ್ತೆನ ದೇವೋ ಯಾತಿ
ದೇವೋ ಯಾತಿ ಪುನಃ ಪಶ್ಯತ್ ಅಗ್ನಿಂ ದೋತಂ ವೃಣೀಮಹೇ ಹೋತಾಹಾರಂ ವಿಶ್ವೇ
ನಲ್ಲಿ ತೊಗರಿಯ ಧಾನ್ಯದಲ್ಲಿ ಅಂಗಾರಕ ಮಂಗಳನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಯಾವುದೇ ತರದ ಆರೋಗ್ಯ ಸಮಸ್ಯೆ ಇದ್ದರೂ ಶೀಘ್ರ ನಿವಾರಣೆಯಾಗಿ ಆಯುಷ್ ಆರೋಗ್ಯ ಐಶ್ವರ್ಯ ಭಾಗ್ಯಾದಿಗಳನ್ನು ಕೊಟ್ಟು ಎಲ್ಲ ಸರ್ಪದೋಷಗಳನ್ನು ನಿವಾರಣೆ ಮಾಡಿ ಕುಜದೋಷ ವಿಷಕನ್ಯ ದೋಷಗಳನ್ನೆಲ್ಲ ನಿವಾರಣೆ ಮಾಡುವಂತಲ್ಲಿ ಅಂಗಾರಕನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ.
ಸೂರ್ಯಗ್ರಹಸ್ಯ ದಕ್ಷಿಣ ದಿಗ್ಭಾಗೆ ತ್ರಿಕೋಣಾಕಾರ ಮಂಡಲೆ ಹಾಳಕಧಾನ್ಯಸ್ಯೋಪರಿ ಭಗವಂತಂ ಓಂ ಭೋಃ ಓಂ ಭುವಃ ಓಂ ಸ್ವಃ ಓಂ ಭೂರ್ಭುವಃ ಸ್ವಃ ಅಂಗಾರಕಗ್ರಹದೇವತಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ದಕ್ಷಿಣ ದಿಗ್ಭಾಗೆ ತ್ರಿಕೋಣಾಕಾರ ಮಂಡಲೆ ಹಾಳಕಧಾನ್ಯಸ್ಯೋಪರಿ ಭಗವಂತಂ ಅಂಗಾರಕ ಗ್ರಹ ದೇವತಾವಾಹಯಾಮಿ ಅನುಗ್ರಹಾರ್ಥಂ ಸ್ವರೂಪ
ಪುಷ್ಪಮೇಕಂ ಸಮರ್ಪಯಾಮಿ. ಸ್ವರೂಪ ಯೋಸಾವಾದಿತ್ಯಃ ಪರಮಪುರುಷಃ ಸ ರುದ್ರೋ ದೇವತಾ ಅಗ್ನಿಕರಚರಮಾಯಾಮಿ ಶಿಖಾಯಾಗುಂ ಶತರುದ್ರೀಯಜಪಾಲ್ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂಚ ಮೇ ಶೈರ್ಯಶ್ಚ ಮೇ ವಸಿಶ್ಚ ಮೇ ಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ದರ್ತಾ ಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ವಿಶ್ವಂಚ.
ಪುರುಷಸ್ಯ ರುದ್ರೋ ದೇವತಾ ಅಗ್ನಿಕರಚರಮಾಯಾಮಿ ಶಿಖಾಯಾಗಂ ಶತರುದ್ರಿಯಜಪಾಲಿಶ್ಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂಚ ಮೇ ಶೈರ್ಯಶ್ಚ ಮೇ ವಸಿಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ಓಂ ಶಾಂತಿ ಶಾಂತಿ ಶಾಂತಿ. ಆವಾಹಿತ ಸಕಲ ಪರಿವಾರ ದೇವತಾಭ್ಯಾಂ ನಮೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಇತಿ ಪಂಚಾಮೃತಾಭಿಷೇಕ ಪೂಜಾರಾಧನಂ ಸಮರ್ಪಯಾಮಿ.
ಪೂಜಾರಾಧನಂ ಸಮರ್ಪಯಾಮಿ. ಸ್ಪೂನ್ ತಗೊಂಡು ಕೊಡಿ.
ಯೋ ವೈತಾಹಂ ಬ್ರಹ್ಮಣೋ ವೇದಹಂ ವೃತೇನಾವೃತಾಂ ಪರಿಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದದಃ.
ಸ್ಪೂನ್ ಸ್ಪೂನ್ ತಗೊಂಡು ಎಲ್ಲ ಇದ್ರೊಳಗಡೆ ಬನ್ನಿ. ಪ್ರಜಾಂ ದದಃ.
ಭಗವಾನ್ ಸದ್ಗುರು ಶ್ರೀಮನ್ಮಹಾಗಣಪತಿರ್ದೇವತಾ.
ಮನದೇವತಾ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವತಾ ಪೂಜಾ ಪೂರ್ಣಾನುಗ್ರಹ ಸಿದ್ಧಿರಸ್ತು ತದಾ.
ಸಿದ್ಧಿರಸ್ತು ತದಾಸ್ತು.
ಸರ್ವಾಂತ
ವಂದನೆ ಯೇ ಸೂರ್ಯದೇವನೆ ಪಾಪ ವಿಮೋಚನೆ ಜಯ ಜಯ ಜಗದೀಶ.
ಶಾಂತ ಸ್ವರೂಪನೇ
ಶಶಿಕಳಾ ವಿಮೋಚನೆ ಜಯ ಜಯ ಜಗದೀಶ.
ಚಂದ್ರ ತಾರೆಯರ
ಪ್ರೇಮ ಕುಮಾರನೇ ಚಂದ್ರ ತಾರೆಯರ ಪ್ರೇಮ ಕುಮಾರನೇ ಯೇ ಬುಧ ದೇವನೇ ಸಾಷ್ಟಾಂಗ
ಜಯನೇ ಅಪಮೃತ್ಯು ನಿವಾರಕನೇ ಮೃತ್ಯುಂಜಯನೇ ಅಪಮೃತ್ಯು ನಿವಾರಕನೇ
ಅಪಮೃತ್ಯು ನಿವಾರಕನೇ ನಮಸ್ಕಾರ ಮಾಡ್ಕೊಳ್ಳಿ. ಅಪಮೃತ್ಯು ನಿವಾರಣೆ ಹೇ ಮೃತ್ಯುಂಜಯನೇ ಸಾಷ್ಟಾಂಗ ವಂದನೆ
ಜಯನೇ ಸಾಷ್ಟಾಂಗ ವಂದನೆ
ಹೇ ಮೃತ್ಯುಂಜಯನೇ
ಜಯನೇ ಪಾಪ ವಿಮೋಚನೆ ಜಯ ಜಯ
ಜಯ ಜಯ ಜಗದೀಶ ಮಾಂ ಪಾಹಿ ಜಗನ್ಮಾತ್ರೇ ನಮಃ,
ಪರಮೇಶ್ವರ.
ಹಾಯ್.
ಶಿವಪ್ರಿಯಾಯ ನಮಃ, ಚಂದ್ರಚೂಡಾಯ ನಮಃ, ತ್ರಿನೇತ್ರಾಯ ನಮಃ, ಶಂಭವ್ಯೈ ನಮಃ, ಸಿಂಹವಾಹನಾಯ ನಮಃ, ಗಜಾಸಜನನ್ನೇ ನಮಃ. ಶ್ರೀ ವೆಂಕಟೇಶ ರಘುಕುಲ ತಿಲಕ ರಘುರಾಯ ಶಿವ ಶಂಭೋ ಶಂಕರ
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಶಯನ ಸಾಗರ ಲಂಘನ ಶ್ರೀರಾಮದೂತ ಅಂಜನಿ ಪುತ್ರ ಶ್ರೀ ಆಂಜನೇಯ ಸಾಗರ ಲಂಘನ ಶ್ರೀರಾಮದೂತ ಅನಂತ ಶಯನ ಶ್ರೀ
ಅಂಜನಿ ಪುತ್ರ
ಶ್ರೀನಿವಾಸ ಶ್ರೀ ವೆಂಕಟೇಶ.
ಶ್ವೇತಾಂಬರಧರ ಶ್ರೀ ಚಿದ್ವಿಲಾಸ ಶಿರಡೀಪತಿ ಶ್ರೀ
ಯಾತನೇನ ತ್ಯಾಗೇನೈಕೆ ಅಮೃತತ್ವಮಾಹಾನುಷೋ ವರೇಣ ನಾಕಂ ನಿಹಿತಂ ವಹಾಯ ವಿಭ್ರಾಜತೆ ವಿಶಂತೆ ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸ ಯೋಗಾಧೀನ ಶುದ್ಧಸತ್ವಾಃ ते ಬ್ರಹ್ಮಲೋಕೆ ಪರಾಂತಕಾಲೇ ಪರಾಹಮೃತತ್ವನಿಮುಚ್ಯन्ति ಸರ್ವೇ.
ಮಾನಶೋ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ಹೃದಯೋ ವಿಶಂತೆ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸ ಯೋಗಾದಿಜಯಾ ಶುದ್ಧ ಸತ್ವಾಃ ತೇ ಬ್ರಹ್ಮಲೋಕೆ ಪರಾಹಂತಕಾಲೇ
ದಹರಂ ವಿಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯ ಸಂಗಸ್ತಂ ತತ್ರಾಪಿ ದಹರಂ ಗಗನಂ ವಿಶೋ ಆದಿರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈಹೇ ಶ್ರವಣಾಯ ಕೂರ್ಮಹೇ ಸಾ ಮೇಂಗಾ ದೇವತಪಾದಾರವಿಂದ ಗೋವಿಂದ ಗೋವಿಂದ.
ದಹರಂ ವಿಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯ ಸಂಗಸ್ತಂ ತತ್ರಾಪಿ ದಹರಂ ಗಗನಂ ವಿಶೋ
ಉಮಾಮಹೇಶ್ವರ ಸ್ವಾಮಿ ದೇವತಾಭ್ಯಾಂ ನಮೋ ನಮಃ. ಶಿವಸಾಂಬಜೇಶ್ವರ ಸ್ವಾಮಿ ದೇವತಾ ಸಹಿತಾಮನ ದೇವತಾ ಆದಿತ್ಯಾದಿ ನವಗ್ರಹ ನಮಃ. ಮೃತ್ಯುಂಜಯ ಸ್ವಾಮಿ ದೇವತಾ ಪೂಜಾ ಪೂರ್ಣಾನುಗ್ರಹ ಸಿದ್ಧಿರಸ್ತು ತದಾಸ್ತು. ಶಿವಸಾಂಬಜಯ ನಮಃ ಪಾರ್ವತಿ
ಪಾರ್ವತೀಪತಯೇ ಹರ ಹರ ಮಹಾದೇವ.
ಪಾರ್ವತೀಪತೇ ಹರ ಹರ ಮಹಾದೇವ.
ಮಹಾಮಂಗಳಾರತಿ ಆಮೇಲೆ ಇದೆ. ಹಾಕಂಗಿಲ್ಲ, ನಾವು ಹಾಕಿದ್ದು ಅದ್ರ ಮೇಲೆ ಇದೆ. ಐತೆ, ಇಲ್ಲಿ ಕೂತ್ಕೊಂಡು ಹಾಕ್ಬೇಕದು.
ಓಂ ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಪ್ರತಿಷ್ಠಾಪ್ಯ ಇತ್ಯಗ್ನಿಂ ಪ್ರತಿಷ್ಠಾಪ್ಯ
ಶ್ರೀಕ್ಷೋ ಅಜ್ಞಾಯತನಂ ಪುಷ್ಪಾಕ್ಷತೈಲಂ ಕರ್ಣಾದಂತಹ
ಕೃತ್ಯ ಪ್ರಾಗಾದಿದಕ್ಷಿಣಾಕಾರಂ ದಕ್ಷಿಣೋತ್ತರಾದೈಃ
ಮೇ ಕರ್ಮಣಿ ಬ್ರಹ್ಮನಿತ್ವಮಾದಾಸ್ಯ ಉಮಾದತ್ಸ್ವ ಇತಿ ಬ್ರಹ್ಮಣಾನುಜ್ಞಾತಃ ಅಸ್ತಾಪ್ಯಂ ತುಷ್ಟಿಂ ಇತ್ವವಾ ದದಾತಿ ಹಿತ್ವ ಪ್ರಕ್ಷೇಪಣ ಸುಪ್ರತಿಷ್ಠಿತಂ.
ಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ವೇದಾವಮಷ್ಟಮಸ್ತಮಂ ಯಶರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ಆಯಶೃಣ್ವನ್ನೋತಿ ವಿಶ್ವೇ ಸಾಧನಾಗಂ ಸ್ವಾಹಾ.
ಓಂ ಮಂಗಳಪತಿಯಾಯ ನಮಃ.
ಓಂ ಗಣಾನಾಂ ತ್ವಾ ಗಣಪತಿಗಂ ವಪಾಮಹೇ ಕವಿಂ ಕವೀನಾಮುಪಶ್ರವಸ್ತಮಂ ಯಶರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ಆನಶೃಣ್
ಅಮ್ಮ, ಮಾವು ಅಮ್ಮ, ಅಲ್ಲಿ ಅನ್ನಕ್ಕೆ ಎತ್ಕೊಂಬಾಗು, ಸಿಕ್ತು ಬಿಡು, ಎತ್ಕೊಂಡ್. ಇಲ್ಲ, ಹೋಗಿ ಎತ್ಕೊಂಬಾಗ ನೀನು. ಇಲ್ಲ ಇಲ್ಲ, ಸಿಕ್ತು. ಕಾವಲು ಇಂಚಿಚ್ಚಿ ಭಟ್ರ ಕಾವು ಕೂತಾವಳಲ್ಲಿ. ಮೊಸರಿಂದ ಬೇಕಾ ಸ್ವಾಮಿ?
ಜಾವಾಹನ್ ಪಶುಮಾನ್ ಭವತಿ ಭಾವಾಪಂ ಮುಷ್ಯಂ ಮುಷ್ಯವಾನ್ ಜಾವಾಹನ್ ಪಶುಮಾನ್ ಭವತಿ ಯಾ ಏವಂ ವೇದ ಯೋ ವಾಮಾಯತनं ವೇದ ಆಯುಧನವಾನ್ ಭವತಿ ಪುಷ್ಪಾಂಜಲಿಂ ಸಮರ್ಪಯಾಮಿ. ನಾನಾವಿಧಂತ ಪರಿಮಳಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ಬೆಂಕಿಪಟ್ಟಣ.
ಇರಿ ಗುರುಜಿ.
ಒಂದು ಗಂಟೆ ಮಾಡ್ತೀನಿ ಅಣ್ಣ. ಯಾರನ್ನ ಒಡೆಯರ್ ಕುಂಬಳಕಾಯಿ ದೃಷ್ಟಿ ತೆಗೆಯೋರು.
ದೃಷ್ಟಿ ತೆಗಿಯೋರು ಯಾರು? ಭಟ್ರನ್ ಕರ್ಕೊಂಡು ಹೋಗು.
ಸಮಸ್ತ ಭೂತ ಪ್ರೇತ ಪಿಶಾಚಾದಿ ಪೀಡಿತ ಸರ್ವದೃಷ್ಟಿದೋಷ ನಿವಾರಣಮಸ್ತು ತದಾಸ್ತು.
ನಿವಾರಣಾಸ್ತು ತಥಾಸ್ತು.
ಬೆಳಗ್ಬಿಟ್ಟು ಕೊಟ್ಬಿಡು ಅಣ್ಣನಿಗೆ.
ಆಗಲ್ಲ.
ಮೇಲ್ಗಡೆ ಎಷ್ಟಾಗತ್ತೆ ಅಷ್ಟು ಸಾಧ್ಯ ಮಾಡ್ಕೋಬೇಕು.
ಎರಡು ಎರಡು ರೂಮ್ ಐತಲ್ಲಣ್ಣ, ಅದಕ್ಕೆ ಸುತ್ತರು ಸರ್.
ಇನ್ನೊಬ್ರಿಂದ ಮಾಡ್ಬೇಕು.
ಚಿನ್ನು, ಬೈಲ ಮಾವ ಜೊತೆ ಹೋಗಿ.
ಹಾ, ಒಬ್ರು ಹೋಗಿ. ಹಾ
ತಗೋ ನಿಮ್ದು ಐಟಮ್
ಹಾ ಇಲ್ಲಿಗೆ ಬಂದ್ರೆ
ಬಿಲ್ಡಿಂಗ್ ನೋಡ ನೀರು ಕಂಡಿದ್ದಾರೆ ನಾವು.
ಮಂಗಲಂ ಶ್ರೀಮವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶ್ರೀ ವಿಶ್ವೈಕ್ಯಪಾಲಾಯ ಮಂಗಲಂ ವಿಶ್ವೇಶಯಾಯ ಮಂಗಲಂ ಶ್ರೀ ವಿಶ್ವೈಕ್ಯಪಾಲಾಯ ಮಂಗಲಂ ಚರವೃಂದವಂದ್ಯಾಯ ಮಂಗಲಂ ವರಚರಣಿ ಶ್ರೀಬೋಧಾಯ ಮಂಗಲಂ ಗುರುರೂಪಧಾರಾಯ ಗುರುರಾಜಿರಾಜಾಯ ಗುರುರೂಪಧಾರಾಯ ಗುರುರಾಜಿರಾಜಾಯ ಪರಿಪೂರ್ಣದೇಹಾಯ ಮಂಗಳಂ ಶಿವ ವಿಶ್ವೈಕಪಾಲಾಯ ಮಂಗಳಂ ಭವಮೂಲಭಂಗಾಯ ಮಂಗಳಂ ಶಿವ ಶಿವಲಿಂಗಚೂಡಾಯ ಮಂಗಳಂ.
ಗೃಹ ಪ್ರವೇಶ ಎಲ್ಲ ಮುಗೀತು. ಟಿಫನ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಒಂಬತ್ತುವರೆ ಹತ್ತು ಗಂಟೆ ಆಗೋಗಿತ್ತು. ಇನ್ನು ಪಾಪ ಚಿ ನಮ್ಮ ಮೌನನು ಉಜ್ಜಿ ಅವರಿಬ್ಬರು ಕಾಲೇಜ್ಗೆ ಹೋಗಬೇಕು, ಆಫೀಸ್ಗೆ ಹೋಗಬೇಕು ಅಂತ ಮಾತಾಡ್ತಾ ಇದ್ದರು. ನಾವು ಇನ್ನು ಇರೋದಿಲ್ಲ, ಹೋಗ್ತೀವಿ, ಟೈಮ್ ಆಯಿತು, ಇನ್ನು ಪೂಜೆ ಒಂದು ಮುಗೀಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ ಅಂತ ಅಂದರು. ಸರಿ ಅಂತ ಹೇಳಿ ಎಲ್ಲರೂ ಟಿಫನ್ಗೆ ಹೋಗಿ, ನಮ್ಮ ಅತ್ತಿಗೆ ಬಂದಂತೂ ಹೋಗ್ರಿ ಫಸ್ಟು ನಾಷ್ಟ ಮಾಡ್ಕೊಬಂದ್ಬಿಡ್ರಿ, ಹೋಗ್ರಿ ಹೋಗ್ರಿ ಅಂತಲೇ ಇದ್ದರು. ಆಮೇಲೆ ಹೋಗಿ ಟಿಫನ್ ಎಲ್ಲ ಮಾಡ್ಕೊಬಂದು ಇನ್ನು ಒಬ್ಬೊಬ್ಬರೇ ಎಲ್ಲರೂ ಗೆಸ್ಟ್ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಊರಿಂದ ಎಲ್ಲರೂ ಬಂದಿದ್ದರು. ಇವರು ಆಂಟಿ ಅಂದರೆ ಅದಕ್ಕೆ ಅವ್ರ ಮಾವನ ಹೆಂಡ್ತಿ, ನಾವು ಬೇಳೆಕಾಳು ಆಂಟಿ ಅಂತಲೇ ಅನ್ನೋದು ಯಾವಾಗಲೂ. ಅಂದರೆ ಹಾಗಂದ್ರೇ ನಮ್ಗೆ ಗೊತ್ತಾಗೋದು. ಅಂದರೆ ಯಾವಾಗೂ ಏನು ಸಾಂಬಾರು ಅಂದರೆ ಬೇಳೆಕಾಳು ಸಾಂಬಾರು ಅಂತ ಇದ್ರಲ್ಲ, ಹಾಗಾಗಿ ಅವ್ರನ್ನ ಬೇಳೆಕಾಳು ಆಂಟಿ ಅಂತಲೇ ಕರೀತಾ ಇದ್ದಿದ್ದು. ಆಮೇಲೆ ಎಲ್ಲರೂ ಬಂದಿದ್ದರು ಅದಕ್ಕೆ ಅವ್ರ ಊರವರು, ಹೊಸಕೋಟೆಯವರು. ಅವ್ರ ಹತ್ರ ಎಲ್ಲರೂ ಮಾತಾಡ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ನಾವಿನ್ನು ಮತ್ತೆ ಮನೆಗೆ ಹೋಗ್ಬೇಕಲ್ಲ, ನಿನ್ನೆ ಬಂದಿದ್ದು ಇವತ್ತು ಮನೆಗೆ ಹೊರಡಬೇಕು ಅಂತಲೇ ಹೇಳ್ತಾಯಿದ್ವಿ. ಅವು ಒಂದು ಒನ್ ಅವರ್ ಎರಡು ಅವರ್ ಕೂತಿದ್ವಿ. ಅದಕ್ಕೆ ಅಂತ ಅವ್ರ ಮಾವನ ಮಕ್ಕಳು ಮತ್ತು ಅವ್ರ ಮಾವದಿರು ಹೆಂಡ್ತಿದಿರು ಎಲ್ಲರೂ ಬಂದಿದ್ರಲ್ಲ, ಹಾಗಾಗಿ ಫುಲ್ಲು ಮಾತು ಕೂತ್ಬಿಟ್ಟಿತ್ತು. ಅದಕ್ಕೆ ಎಷ್ಟೊತ್ತಾದ್ರೂ ಬಬ್ಬು ನಮಗೂ ಟೈಮ್ ಆಯಿತು ಹೊರಡೋಣ ಅಂದರೆ, ಇರು ಇರು ಎಲ್ಲರೂ ಹೊರಟ್ಬಿಡ್ಲಿ, ಆಮೇಲೆ ನಾವು ಊಟ ಮಾಡ್ಕೊಂಡು ಹೊರಟ್ಬಿಡೋಣ ಅಂತಲೇ ಹೇಳ್ತಾಯಿದ್ರು. ಅಲ್ಲಿ ಅದಕ್ಕೆಗಂತೂ ಅವ್ರ ಊರಿಗೆ ಹೋದರೆ, ಅದರಲ್ಲೂ ಅವ್ರ ಊರ ಕಡೆಯವ್ರು ಯಾರನ್ನ ಬಂದುಬಿಟ್ರೆ ಸಿಕ್ಕಿದ್ರಂತೂ ಅದಕ್ಕೆ ಫುಲ್ ಖುಷಿ. ಅವ್ರ ಬ ಏನೋ ಒಂಥರ ಹೆಣ್ಮಕ್ಳಿಗೆ ಆಗಲ್ವಾ, ಅಪ್ಪನ ಮನೆ ಕಡೆಯವರು ಅಪ್ಪ ತವ್ರ ಮನೆಯವರು ಯಾರಾದರೂ ಬಂದರೆ ಹೋದರೆ ಅಂತ ಹೇಳಿ. ಗೃಹಪ್ರವೇಶ ಅಂತೂ ತುಂಬಾ ಚೆನ್ನಾಗಾಯಿತು. ಪೂಜೆ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಪುರೋಹಿತರಂತೂ ಒಂದೊಂದು ಮಂತ್ರನೂ ತುಂಬಾ ಚೆನ್ನಾಗಿ ಹೇಳಿದ್ರು. ಹಾಡುಗಳಂತೂ ತುಂಬ ಚೆನ್ನಾಗಿ ಹೇಳ್ತಾಯಿದ್ರು, ದೇವ್ರ ದೇವ್ರ ಹಾಡುಗಳು. ನಾನು ಪ್ರತಿಯೊಂದು ವೀಡಿಯೋ ಮಾಡ್ಕೊಂಡೆ. ಆದರೆ ಇದು ಎಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇ ನಾನು ಹಾಕಿದ್ದು, ಸ್ವಲ್ಪ ಸ್ವಲ್ಪ ಅಂದ್ರೂ ಇದು ನಾನು ಹದಿನೆಂಟು ಹತ್ತೊಂಬತ್ತು ನಿಮಿಷ ಮಾಡಿದ್ದು. ಅದಕ್ಕೆ ಅವ್ರ ಅಕ್ಕ ಅಂತ ಹೇಳ್ತಾಯಿದ್ರು, ಇದನ್ನು ಯೂಟ್ಯೂಬಲ್ಲಿ ಹಾಕಮ್ಮ, ನಮ್ಮ ಮನೆ ಗೃಹ ಪ್ರವೇಶದ್ದು ನಾನು ನೋಡಬೇಕು ಅಂತಲೇ ಹೇಳ್ತಾಯಿದ್ರು. ಸರಿ, ಯಾಕಂತ ಅವ್ರಿಗೋಸ್ಕರನೇ ನಾನು ಇದು ವೀಡಿಯೋ ಮಾಡಿಕೊಂಡೆ. ಇಲ್ಲಾಂದರೆ ನಾನು ಎರಡೂ ಸೇರಿ ಒಂದು ಹತ್ತು ನಿಮಿಷದಲ್ಲಿ ನಾನು ವೀಡಿಯೋ ಸ್ಟಾಪ್ ಮಾಡ್ತಾಯಿದ್ದೆ. ಆದರೆ ಅವ್ರು ಪ್ರತಿಯೊಂದು ಪೂಜೆ ವೀಡಿಯೋ ಮಾಡು ವೀಡಿಯೋ ಅವ್ರು ಪ್ರತಿಯೊಬ್ಬರು ಹೇಳ್ತಾ ಇದ್ದಿದ್ದು ನೋಡಿ ನನಗೆ ಒಂಥರ ಅನ್ಸ್ಬಿಡ್ತು. ಒಂದು ಸರಿ ಅಕ್ಕ ಮಾಡ್ಕೊತೀನಿ ಅಂತ ಅಂತ ಹೇಳಿನೇ ಇದು ಗೃಹ ಪ್ರವೇಶದ ಪಾರ್ಟ್ ಒನ್ ಪಾರ್ಟ್ ಟು ಥರ ಎರಡು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ಗೃಹಪ್ರವೇಶ ಅಂತೂ ತುಂಬಾ ಚೆನ್ನಾಗಾಯಿತು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತೆ ಇದೆ. Thank you.